ನಮಸ್ಕಾರ ವೀಕ್ಷಕರೇ, ವಿದ್ಯಾ ವಿಶೇಷ ಚಾನೆಲ್ಗೆ ಸ್ವಾಗತ. 5 ದಿನಗಳ ಕಾಲ ಆಚರಿಸುವಂತಹ ದೀಪಾವಳಿ ಹಬ್ಬದಲ್ಲಿ ಮೊದಲನೇ ದಿನ ಬರುವುದೇ dhanteras. dhanteras ಎಂದರೆ ಧನ ಎಂದರೆ ಸಂಪತ್ತು, ತೇರಸ್ ಎಂದರೆ ತ್ರಯೋದಶಿ. ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ 13ನೇ ದಿನ ಬರುವುದೇ ಈ dhanteras ಹಬ್ಬ. dhanteras ಎಂದು ದಕ್ಷಿಣ ಭಾರತದ ಕಡೆ ಕರೆಯಲಾಗ್ತದೆ. ಇನ್ನು ಉತ್ತರ ಭಾರತದ ಕಡೆಗೆ ಇದನ್ನ ಧನತ್ರಯೋದಶಿ ಎಂದು ಹೇಳ್ತಾರೆ. ಧನತ್ರಯೋದಶಿಯನ್ನ ಆಚರಿಸಲು ಮುಖ್ಯ ಕಾರಣಗಳೇನು ಎಂದ್ರೆ, ಧನತ್ರಯೋದಶಿಯ ದಿನದಂದು ಧನಲಕ್ಷ್ಮಿಯ ಪೂಜೆಯು ಮೊದಲನೆಯ ಪ್ರಾಮುಖ್ಯತೆಯಾಗಿರ್ತದೆ. ಇನ್ನು ಎರಡನೆಯದಾಗಿ ಧನ್ವಂತರಿ ದೇವಿಯ ಪೂಜೆಯನ್ನು ಕೂಡ ಇದೇ ದಿನ ಮಾಡಲಾಗ್ತದೆ. ಇನ್ನು ಮೂರನೆಯದಾಗಿ ಅತಿ ಮುಖ್ಯವಾಗಿ ಮೃತ್ಯು ದೇವತೆಯಾದಂತಹ ಯಮರಾಜನನ್ನ ಇಂದು ಪೂಜಿಸಲಾಗ್ತದೆ. ಅಲ್ಲದೆ ಇಂದು ಯಮದೀಪವನ್ನ ಬೆಳಗಿಸುವ ಮೂಲಕ ಯಮರಾಜನನ್ನ ಪ್ರಸನ್ನಗೊಳಿಸಲಾಗ್ತದೆ. ಯಮರಾಜನು ಅಕಾಲಿಕ ಮೃತ್ಯು ಭಯದಿಂದ ನಿಮ್ಮನ್ನ ಪಾರು ಮಾಡ್ತಾನೆ. ಅಂದರೆ ದೀಪಾವಳಿಯ ಮೊದಲನೇ ದಿನದ ಹಬ್ಬವಾದ dhanteras ದಿನದಂದು ನೀವು ಯಮರಾಜನನ್ನ ಪೂಜಿಸಿದ್ದೇ ಆದಲ್ಲಿ ನಿಮಗೆ ಅಕಾಲಿಕ ಮೃತ್ಯು ದೋಷ ದೂರವಾಗ್ತದೆ. ನಿಮಗೆ ಹಾಗೂ ನಿಮ್ಮ ಕುಟುಂಬದವರಿಗೆ, ನಿಮ್ಮ ಗಂಡ ಮಕ್ಕಳು ಹಾಗೂ ಸಹ ಪರಿವಾರದವರಿಗೂ ಕೂಡ ಅಕಾಲಿಕ ಮೃತ್ಯು ಭಯದಿಂದ ನಿಮ್ಮನ್ನ ಯಮರಾಜ ಪಾರ್ ಮಾಡ್ತಾನೆ. ಅಲ್ಲದೆ ನಿಮಗೆ ದೀರ್ಘಾಯುಷ್ಯವನ್ನು ಕೂಡ ಆತ ಕರುಣಿಸ್ತಾನೆ.
ಹಾಗಾಗಿ ನೀವು ಏನ್ ಮಾಡ್ಬೇಕಂದ್ರೆ ಯಮರಾಜನನ್ನ ಒಲಿಸಿಕೊಳ್ಳಲು ಇಂದು ಯಮದೀಪವನ್ನ ಹಚ್ಚಬೇಕಾಗುತ್ತದೆ. ಈ ದೀಪವನ್ನ ಹಚ್ಚುವ ಮುನ್ನ ಕೆಲವೊಂದು ನಿಯಮಗಳನ್ನ ಪಾಲಿಸಬೇಕಾಗ್ತದೆ. ಆ ನಿಯಮ ಏನಂದ್ರೆ, ಈ ದೀಪವನ್ನ ನೀವು ದೀಪಾವಳಿಯ ಮೊದಲನೆಯ ದಿನ ತ್ರಯೋದಶಿ ತಿಥಿ ಪ್ರಾಪ್ತವಾದ ಸಮಯದಲ್ಲಿ ಹಚ್ಚಬೇಕಾಗ್ತದೆ. ಅದು ಕೂಡ ಪ್ರಾದೋಷಿತ ಕಾಲ, ಅಂದ್ರೆ ಸಂಜೆಯ ಹೊತ್ತು ಹಚ್ಚಬೇಕು. ಈ ವರ್ಷ ಆ ಸಮಯ ಯಾವಾಗ ಬಂದಿದೆ ಅಂದ್ರೆ
ಅಕ್ಟೋಬರ್ 18, 2025 ಶನಿವಾರದ ದಿನ ನಾವು ಯಮದೀಪವನ್ನ ಹಚ್ಚಬೇಕು ಮತ್ತು ಯಮದೇವರನ್ನ ಆರಾಧಿಸಬೇಕಾಗ್ತದೆ. ಯಾವ ಒಂದು ಸಮಯದಲ್ಲಿ ನಾವು ಈ ದೀಪವನ್ನ ಹಚ್ಚಬೇಕು ಎನ್ನುವುದನ್ನ ನಾವಿಲ್ಲಿ ನೋಡುವುದಾದ್ರೆ, ಸಾಯಂಕಾಲ 7 ಗಂಟೆಯಿಂದ ರಾತ್ರಿ 8 ಗಂಟೆ 12 ನಿಮಿಷದವರೆಗೆ ನಾವಿಲ್ಲಿ ಯಮದೀಪವನ್ನ ಹಚ್ಚುವಂತಹ ಸಮಯ ಸಿಕ್ಕಿದೆ. 1 ಗಂಟೆ 12 ನಿಮಿಷಗಳ ಕಾಲ ನಮಗಿಲ್ಲಿ ಸಮಯ ಸಿಗ್ತಾ ಇದೆ. ಏಕೆಂದ್ರೆ ಶನಿವಾರ ಅಕ್ಟೋಬರ್ 18, 2025ರಂದು ಧನತ್ರಯೋದಶಿಯ ತಿಥಿಯು ಅಕ್ಟೋಬರ್ 18 ಮಧ್ಯಾಹ್ನ 2 ಗಂಟೆ 48 ನಿಮಿಷಕ್ಕೆ ಪ್ರಾರಂಭಗೊಳ್ಳುತ್ತದೆ ಮತ್ತು ತ್ರಯೋದಶಿಯ ತಿಥಿಯು ಅಕ್ಟೋಬರ್ 19, 2025 4 ಗಂಟೆ 21 ನಿಮಿಷಕ್ಕೆ ಸಾಯಂಕಾಲ ಮುಕ್ತಾಯಗೊಳ್ಳಲಿದೆ. ಹಾಗಾಗಿ ನಾವು ಶನಿವಾರವೇ ಅಂದ್ರೆ ಸಾಯಂಕಾಲದ ಸಮಯದಲ್ಲಿ ರಾತ್ರಿ 7ರಿಂದ 8 ಗಂಟೆಯ ನಡುವೆ ಈ ದೀಪವನ್ನು ಹಚ್ಕೊಳ್ಬೇಕಾಗ್ತದೆ.
ಹಾಗಾದ್ರೆ ಬನ್ನಿ, ಯಮ ದೀಪವನ್ನ ಹಚ್ಚುವಂತಹ ವಿಧಾನವನ್ನ ನಾನು ತೋರಿಸ್ಕೊಡ್ತೀನಿ. ಗಮನವಿಟ್ಟ ನೀವು ಪ್ರತಿಯೊಬ್ಬರ ಮನೆಯಲ್ಲೂ ನೀವು ಈ ದೀಪವನ್ನ ಹಚ್ಚಲೇಬೇಕು. ಯಾಕೆಂದ್ರೆ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಅಕಾಲಿಕ ಮೃತ್ಯು ದೋಷ ಇದ್ರೆ ಅದರಿಂದ ನೀವು ಪಾರಾಗ್ತೀರಿ. ಅಲ್ಲದೆ ನಿಮ್ಮ ಮನೆಯಲ್ಲಿರುವಂತಹ ಕುಟುಂಬಸ್ಥರ ಪ್ರತಿಯೊಬ್ಬರ ಆಯುಷ್ಯ, ಆರೋಗ್ಯ ಹೆಚ್ಚಾಗ್ತದೆ. ಬನ್ನಿ, ದೀಪವನ್ನ ಹೇಗೆ ಹಚ್ಚಬೇಕು ಅನ್ನೋದನ್ನ ನೋಡೋಣ. ಮೊದಲು ನೀವು ಈ ದೀಪವನ್ನ ಹೊಸ್ತಿಲ ಹೊರಗಡೆನೆ ಹಚ್ಚಬೇಕು. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಹಚ್ಚಲೇಬಾರದು.
ಇನ್ನು ಮತ್ತೊಂದು ಮುಖ್ಯವಾದ ವಿಷಯವೇನೆಂದರೆ ಈ ದೀಪವನ್ನು ನೀವು ಕೇವಲ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಮಾತ್ರ ಹಚ್ಚಬೇಕು. ಇದನ್ನು ಎಲ್ಲರೂ ನೆನಪಿನಲ್ಲಿಟ್ಕೊಳ್ಳಿ.
ಯಾಕೆಂದ್ರೆ ನಾವು ಈ ದೀಪವನ್ನ ಕೇವಲ 3 ಸಮಯದಲ್ಲಿ ಮಾತ್ರ ಹಚ್ತೀವಿ. ಒಂದು, ನೀವು ನಿಮ್ಮ ಪಿತೃಗಳಿಗೆ ಶ್ರಾದ್ದವನ್ನ ಮಾಡಬೇಕಾದ್ರೆ ಹಚ್ತೀವಿ, ಅಥವಾ ಯಾರಾದ್ರೂ ತೀರ್ಕೊಂಡಾಗ ಈ ಒಂದು ದೀಪವನ್ನ ಹಚ್ತೀವಿ. ಇನ್ನು ಮೂರನೇದಾಗಿ ನಾವು ದೀಪಾವಳಿಯ ಸಮಯದಲ್ಲಿ ಮೊದಲನೆಯ ದಿನ ತ್ರಯೋದಶಿ ತಿಥಿ ಇರುವಾಗ ನಾವು ಯಮರಾಜನನ್ನು ಒಲಿಸಿಕೊಳ್ಳಲು ಹಚ್ತೀವಿ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಮನೆಯ ಒಳಗಡೆ ಮಾತ್ರ ಈ ದೀಪವನ್ನ ಹಚ್ಚಬಾರ್ದು. ಮನೆಯ ಹೊರಗಡೆ, ಹೊಸ್ತಿಲ ಹೊರಗಡೆ ಈ ದೀಪವನ್ನ ಹಚ್ಚಬೇಕಾಗ್ತದೆ. ಗಮನವಿಟ್ಟು ಕೇಳಿ. ಇನ್ನು ಹೊಸ್ತಿಲ ಹೊರಗಡೆ ಬಾಗಿಲಿನ ಹೊರಭಾಗದಲ್ಲಿ ನೀವೇನ್ ಮಾಡ್ಬೇಕು, ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಹಚ್ಚಬೇಕಾಗ್ತದೆ. ಮೊದಲು ನೀವು ಹಚ್ಚಬೇಕಾದಂತಹ ದೀಪದ ಸ್ಥಳವನ್ನ ನೀವು ಸ್ವಚ್ಛಗೊಳಿಸ್ಕೊಳ್ಳಿ. ಅಲ್ಲಿ ಒಂದು ಮನೆಯನ್ನ ಇಡಿ ಅಥವಾ ಒಂದು ತಟ್ಟೆಯನ್ನ ಇಡಿ. ಅದರ ಮೇಲೆ ನೀವು ಶ್ರೀಕಾರವನ್ನ ಬರೆದುಕೊಳ್ಳಿ. ಅದರ ಮುಂದ್ಗಡೆ ಚಿಕ್ಕದಾಗಿ ಒಂದು ರಂಗೋಲಿಯನ್ನ ಹಾಕಿ. ಆಮೇಲೆ ನೀವು ಈ ಒಂದು ರಂಗೋಲಿಯನ್ನ ಹಾಕಿದ ನಂತರ ಅದರ ಮೇಲೆ ಮಣ್ಣಿನ ದೀಪವನ್ನ ಹಚ್ಚಬೇಕಾಗ್ತದೆ. ಮಣ್ಣಿನ ದೀಪದಲ್ಲಿ ಯಾವ ಎಣ್ಣೆ ಹಾಕ್ಬೇಕು ಅನ್ನುವಂತಹ ಪ್ರಶ್ನೆ ಕೂಡ ನಿಮ್ಮಲ್ಲಿ ಬರಬಹುದು. ಎಳ್ಳೆಣ್ಣೆಯನ್ನ ಹಾಕಿದ್ರೆ ತುಂಬಾ ಉತ್ತಮ. ಹಾಗಾಗಿ ನೀವು ಎಳ್ಳೆಣ್ಣೆಯಿಂದ ಮಣ್ಣಿನ ದೀಪವನ್ನ ಹಚ್ಚಿ ನಂತರ ನೀವು ಅಶ್ವಯುಜ ಮಾಸ ಕೃಷ್ಣ ಪಕ್ಷ ತ್ರಯೋದಶಾಂ ಶುಭತಿಥಿ ಪ್ರದೋಷ ಸಮಯಂ ಯಮಾಂತರ್ಗತ ಶ್ರೀ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಮದೇವತಾ ಉದ್ದೇಶ ದೀಪಜ್ವಲನಾಥತ ದೀಪದಾನಂಚ ಕರಿ. ಅಂದ್ರೆ ಯಮನ ಪ್ರತ್ಯರ್ಥವಾಗಿ ದೀಪವನ್ನ ಹಚ್ಚಿ ದೀಪದಾನ ಮಾಡ್ತಿದ್ದೀನಿ ಅಂತ ನೀವು ಇಲ್ಲಿ ಬೇಡಿಕೊಳ್ಬೇಕಾಗ್ತದೆ. ಹೀಗೆ ನೀವು ಮಾಡಿದ್ದೇ ಆದಲ್ಲಿ ಎಂತಹದ್ದೇ ಕಂಟಕ ನಿಮ್ಮ ಜಾತಕದಲ್ಲಿ, ನಿಮ್ಮ ಜೀವನದಲ್ಲಿ ಇದ್ದರೂ ಅದರಿಂದ ನೀವು ಯಮದೇವರು ನಿಮ್ಮನ್ನ ಪಾರ್ ಮಾಡ್ತಾನೆ. ಮತ್ತು ನಂತರ ನೀವೇನ್ ಮಾಡ್ಬೇಕಂತಂದ್ರೆ ಆ ದೀಪಕ್ಕೆ ಸ್ವಲ್ಪ ಹೂವಿನಿಂದ ನೀರನ್ನ ಚಿಮುಕಿಸಿ ಮತ್ತು ಅರಿಶಿನ ಕುಂಕುಮ ಅಕ್ಷತೆ ಹೂವನ್ನ ಏರಿಸಿ ಕೈ ಮುಗಿದು ಈ ಮಂತ್ರವನ್ನ 3 ಬಾರಿ ಹೇಳ್ಕೊಳ್ಳಿ. ಮೃತ್ಯುನ ಪಾಶದಂಡಾಭ್ಯಾಂ ಕಾಲೇನ ಶಾಮಯಾ ಸಹ ತ್ರಯೋದಶಾಂ ದೀಪದಾನಾತ್ ಸೂರ್ಯಜಂ ಪ್ರಿಯತಾಂ ಮಮ ಎಂದು ಈ ಒಂದು ಮಂತ್ರವನ್ನ ನೀವು ಹಾಗೂ ನಿಮ್ಮ ಮನೆಯವರೆಲ್ಲರೂ ಸೇರಿ ಈ 3 ಸಾರಿ ನೀವು ಜಪಿಸಬೇಕಾಗ್ತದೆ. ನಂತರ ನೀವು 1-2 ಹೊಸ ದೀಪವನ್ನ ತಂದು ಆ ಒಂದು ದೀಪದ ಮುಂದೆ ಇಟ್ಟು ಅರಿಶಿನ ಕುಂಕುಮ ಹೂವನ್ನ ಏರಿಸಿ ನೀವು ದೀಪದಾನ ಮಾಡ್ತಿದ್ದೀರಲ್ವಾ, ಹಾಗಾಗಿ ಈ ಒಂದು ಮಂತ್ರವನ್ನ ಜಪಿಸ್ಕೊಳ್ಳಿ. ಯಮಾಯ ಧರ್ಮರಾಜಾಯ ಮೃತ್ಯುವೇ ಚಾಂತಕಾಯ ಚ ವೈವಸ್ವತಾಯ ಕಾಲಾಯ ಸರ್ವಭೂತಕ್ಷಯಾಯ ಚ ಔದುಂಬರಾಯ ದಧ್ಯಾಯ ನೀಲಾಯ ಪರಮೇಷ್ಟಿನೇ ರುಕೋದುರಾಯ ಚಿತ್ತಾಯ ಚಿತ್ರಗುಪ್ತಾಯ ವೈ ನಮಃ.
ಎಂದು ಮಂತ್ರವನ್ನು ಹೇಳ್ಕೊಡಿ. ಈ ಮಂತ್ರವನ್ನ ಗರ್ಭಿಣಿ ಸ್ತ್ರೀಯರು ಕೂಡ ಹೇಳಬಹುದು. ಇದರಿಂದ ಮಗುವಿನ ಆಯುಷ್ಯ ಕೂಡ ಹೆಚ್ಚಾಗ್ತದೆ. ಅಲ್ಲದೆ ಮಗುವಿನ ಜಾತಕದಲ್ಲಿ ಏನಾದ್ರೂ ತೊಂದರೆ ಇದ್ರೂ ಕೂಡ ಮೃತ್ಯುವಿನಿಂದ ಯಮರಾಜ ಆ ಮಗುವನ್ನ ಕಾಪಾಡ್ತಾನೆ. ಈ ದೀಪವನ್ನ ಹಚ್ಚಿದ ನಂತರ ಅದನ್ನ ಒಂದು ರಾತ್ರಿಯವರೆಗೂ ಕಾಯಬೇಕಾಗ್ತದೆ. ಅಥವಾ ನಿಮಗೆ ಆಗ್ಲಿಲ್ಲ ಅಂದ್ರೆ ಆರದಿರುವ ಹಾಗೆ ನೀವು ನೋಡ್ಕೊಳ್ಬೇಕು. ನಿಮಗೆ ಒಂದು ರಾತ್ರಿಯವರೆಗೂ ಕಾಯಲು ಆಗದೆ ಇದ್ರೆ ನೀವು ಬಾಗ್ಲನ್ನ ಹಾಕಿ ಮಲ್ಕೊಳ್ಳೋ ಟೈಮ್ ಮಟ ಆದ್ರೂ ಇರಬೇಕು. ಕೆಲವೊಂದಿಷ್ಟು ಗೊಂದಲಗಳು ನಿಮ್ಮ ತಲೆಯಲ್ಲಿ ಓಡ್ತಿರಬಹುದು. ಯಾವ ದೀಪ ಹಚ್ಚಬೇಕು, ಯಾವ ದೀಪವನ್ನ ದಾನವಾಗಿ ಕೊಡಬೇಕು ಅಂತ. ನೀವು ಮಣ್ಣಿನ ದೀಪವನ್ನ ಹಚ್ಚಿದ್ರೆ ತುಂಬಾ ಒಳ್ಳೆಯದು, ತುಂಬಾ ಬೇಗ ಫಲ ಸಿಗ್ತದೆ. ಯಾವ ದೀಪವನ್ನ ದಾನವಾಗಿ ಕೊಡಬೇಕು ಅಂದ್ರೆ ಕಂಚಿನ ದೀಪವಾದ್ರೂ ಕೊಡಬಹುದು, ಬೆಳ್ಳಿ ದೀಪವನ್ನಾದ್ರೂ ಕೊಡಬಹುದು, ಅಥವಾ ತಾಮ್ರದ ದೀಪಗಳನ್ನಾದ್ರೂ ನೀವು ಇಲ್ಲಿ ದಾನವಾದ ರೂಪದಲ್ಲಿ ಕೊಡಬಹುದು. ಅಥವಾ ನಮ್ ಕೈಲಿ ಆಗುವುದಿಲ್ಲ, ಅಷ್ಟು ನಾವು ಸಶಕ್ತರಲ್ಲ ಅಂದ್ರೆ ನೀವು ಮಣ್ಣಿನ ದೀಪವನ್ನು, ಜೋಡಿ ದೀಪಗಳನ್ನು ಮಾತ್ರ ನೀವಿಲ್ಲಿ ದಾನವಾಗಿ ಕೊಡಬೇಕಾಗ್ತದೆ. ಇನ್ನು ದೀಪವನ್ನ ಹಚ್ಚಿ ಇಟ್ಟ ನಂತರ ಮಾರನೇ ದಿನ ನೀವು ಆ ದೀಪವನ್ನ ಒಳಗಡೆ ಹಾಗೆಯೇ ತರಬಾರ್ದು. ನೀವು ಅದನ್ನ ತೊಳೆದು ಅದನ್ನ ಶುದ್ಧಿ ಮಾಡಿಯೇ ಒಳಗಡೆ ದೀಪವನ್ನ ತರಬೇಕಾಗ್ತದೆ. ಇನ್ನು ದಾನವನ್ನ ನೀವು ಯಾರಿಗೆ ಕೊಡಬೇಕು ಅಂತಂದ್ರೆ ಸಾಧ್ಯವಾದಷ್ಟು ಅವತ್ತೇ ಕೊಡಿ, ಇಲ್ಲವಾದ್ರೆ ನೀವು ದೀಪಾವಳಿಯ ಚತುರ್ದಶಿಯ ದಿನ ನೀವು ಎಣ್ಣೆ ಬತ್ತಿ ಜೊತೆಗೆ ಎರಡು ದೀಪವನ್ನ ಕೊಡಿ. ಅಲ್ಲದೆ ತಾಂಬೂಲವನ್ನು ಕೊಟ್ಟರು ನಿಮಗೆ ಇನ್ನೂ ಜಾಸ್ತಿ ಫಲ ಸಿಗ್ತದೆ. ಬ್ರಾಹ್ಮಣರಿಗೆ ಕೊಡಬಹುದು, ಇಲ್ಲ ದೇವಸ್ಥಾನದಲ್ಲಿ ನೀವು ಇದನ್ನ ಕೊಟ್ಟು ಬರಬಹುದು. ಇಂತಹ ಸಮಯದಲ್ಲಿ ನಮಗೆ ಮುಟ್ಟಾದ್ರೆ ಏನ್ ಮಾಡ್ಬೇಕು ಅನ್ನುವಂತಹ ಪ್ರಶ್ನೆ ಕೂಡ ನಿಮ್ಮನ್ನು ಕಾಡ್ತಿರಬಹುದು. ಒಂದ್ ವೇಳೆ ಮಹಿಳೆಯರಿಗೆ ಈ ಸಮಯದಲ್ಲಿ ಮುಟ್ಟಾಗಿದ್ರೆ ನೀವು ನಿಮ್ಮ ಮನೆಯವರು ಅಂದ್ರೆ ಯಜಮಾನರಿಗೆ ಯಾರಾದ್ರೂ ಹೇಳ್ಬಹುದು, ನಿಮ್ಮ ಮನೆಯಲ್ಲಿರುವಂತಹ ನಿಮ್ಮ ಮಕ್ಕಳಿಗೂ ಕೂಡ ಹೇಳಿ ಈ ಪೂಜೆಯನ್ನ ಮಾಡಿಸ್ಕೊಳ್ಳಿ. ಆದರೆ ಈ ಒಂದು ಪೂಜೆಯನ್ನ ಮಾಡುವುದರಿಂದ ತುಂಬಾ ಒಳಿತಾಗ್ತದೆ. ಅಲ್ಲದೆ ಈ ಒಂದು ದೀಪವನ್ನ ಹಚ್ಚುವುದರಿಂದ ನಿಮ್ಮ ಪಿತೃಗಳು ಏನಾದರೂ ಒಂದು ವೇಳೆ ದಾರಿ ತಪ್ಪಿದ್ರೆ ಅದು ಈ ಒಂದು ದೀಪ ನಿಮ್ಮ ಪಿತೃಗಳಿಗೆ ದಾರಿ ದೀಪವಾಗಿ ಇರ್ತದಂತೆ, ದಾರಿಯನ್ನ ತೋರಿಸ್ತದಂತೆ. ಹಾಗಾಗಿ ನೀವು ಈ ಒಂದು ದೀಪವನ್ನ ಹಚ್ಚಬೇಕಾಗ್ತದೆ. ನಾವು ಹೇಳಿರುವಂತಹ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.